So guys, welcome back to YouTube channel. ನಾನು ನಿಮ್ಮ ಪ್ರೀತಿಯ Nandishh_Star. ಜಾಸ್ತಿ ಎಲ್ಲ ಟೈಮ್ ವೇಸ್ಟ್ ಮಾಡಲ್ಲ, ಒಂದು ಹೊಸ ಗೇಮ್ ಆಡ್ತಾ ಇದ್ದೀವಿ, ಬನ್ನಿ ಜಾಯ್ನ್ ಆಗಿ. ಹತ್ರ ಬಂದ್ಬಿಡಿ. ಓಕೆ, ಫಸ್ಟ್ ನಾವು ಫಸ್ಟ್ ಸ್ಟೆಪ್ನ ಫಾಲೋ ಮಾಡ್ತಾ ಇದೀವಿ. ಏನಂದ್ರೆ ಕ್ಲಿಪ್ಸ್ ಹಾಕೋದು.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಆಯ್ತು, ಆಮೇಲೆ?
ಇವೆಲ್ಲ ಮಾಮೂಲು. Control control.
ಯಾಕೋ ಮನ್ಸೇ ಸರಿಲ್ಲ ಮಗ.
ಇವಾಗ ಮಜಾ.
ಬಲೆ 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 ಎಲ ಎಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇದ್ರೊಳಗೆ ಏನ್ ದೊಡ್ಡ ಪಾಠನಾ ಸರ್ ಇದು? ಅಲ್ಲಲ್ಲ, ಈ ದೊಡ್ಡ ಪಾಠ ಅಲ್ಲಲ್ಲ, ಇದೇನ್ ಪಾಠನಾ? ಮೂರನ್ನ ಈಗ ಟಿಕ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಷ್ಟೇ, ಅದನ್ನ ಟಿಕ್ ಮಾಡ್ತಾ ಇದ್ದೀನಿ.
ನೆಲ್ಸ್ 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 ನೆಲ್ಸ್.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಎಲೆ ಬಲೆ ಬಲೆ ಬಲೆ.
ಹೊಸ ಬೆಳಕು.
ಗಟ್ಟಿಯಾಳು ಬುಲೆಟು ಗಟ್ಟಿಯಾಳು.
ಮಾತೇ ಇಲ್ಲ.
ನಮ್ಮ ಕ್ಯಾಮ್ರಾಮನ್ ಇವನು 11 ನಿಮಿಷ ಫೋನ್ ಇಟ್ಕೊಂಡು ನಿಂತಾನೆ. ಹಾಯ್ ಹೇಳು ಮಗ. ಹಾಯ್.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ನ ಮಕ್ಕಳನ್ನ.
ಹಾಗೆ ನಮ್ಮ ಟೀಮ್ ಮೆಂಬರ್ಸ್.
ಇವ್ರ ಹೆಸರು ಮಿಸ್ಟರ್ ಸೂರ್ಯ ಸಾಗರ್ ಸಾಗರ್ ಟಿ ಪ್ರೇಮಕುಮಾರಿ. ಪ್ರೇಮಕುಮಾರಿ. ಇವರು ಮಿಸ್ಟರ್ Nandishh_Star.
ಒಬ್ಬ ಪ್ಲೇಯರ್ ಹೋಗ್ ಬಂದಿದ್ದಾನೆ, ಹೋಗ್ ಬರ್ತಾನೆ ಪವನ್
ಅವನು.
ಅವಂದು.
ನಮ್ಮ ಕ್ಲಾಸ್ ಅನ್ಯಾಯ CR ಅವನು ಮೇಕೆ.
ಎದ್ದಳ ನಿನ್ನ ಅಮ್ಮನ್.
ಇದೇ ಥರ ನೋಡಿ ಸಪೋರ್ಟ್ ಮಾಡಿ and love you all.